ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಶ್ರೀ ಗುರುಭ್ಯೋಂ ನಮಃ. ಸ್ನೇಹಿತರೆ ನಮಸ್ಕಾರ. ಮೇ ತಿಂಗಳಲ್ಲಾಗುವಂತಹ ಗುರುಗ್ರಹ ಬದಲಾವಣೆಯ ವೃಷಭ ರಾಶಿಯವರ ಗೋಚಾರ ಫಲವನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈಗಾಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ ರೀತಿ ಹದಿನಾಲ್ಕನೇ ಮೇ ಗುರುಗಳು ಮಿಥುನಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಸೊ ಹದಿನಾಲ್ಕನೇ ಮೇ ಸೂರ್ಯಗ್ರಹ ಸಹ ನಿಮ್ಮ ರಾಶಿಗೆ ಅಂದರೆ ವೃಷಭಕ್ಕೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ರಾಹು ಹದಿನೆಂಟನೇ ತಾರೀಕು ಮೇ ಹದಿನೆಂಟನೇ ತಾರೀಕು ಕುಂಭರಾಶಿಯನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ನಿಮ್ಮ ಮನೆಯಿಂದ ಹತ್ತನೇ ಮನೆ ಆದಂತಹ ಕುಂಭರಾಶಿಯನ್ನು ರಾಹು ಪ್ರವೇಶ ಮಾಡ್ತಾ ಇದ್ದಾರೆ. ನಿಮ್ಮ ಮನೆಯಿಂದ ನಾಲ್ಕನೇ ಮನೆಯ ಮನೆಯಾದಂತಹ ಸಿಂಹವನ್ನು ಕೇತು, ಸಿಂಹರಾಶಿಗೆ ಕೇತು ಪ್ರವೇಶವನ್ನು ಹದಿನೆಂಟನೇ ತಾರೀಕು ಮಾಡ್ತಾ ಇದ್ದಾರೆ. ಹಾಗೆ ಬುಧ ಗ್ರಹ ಇಪ್ಪತ್ತಾರನೇ ತಾರೀಕು ನಿಮ್ಮ ಮನೆಗೆ ಬರ್ತಾ ಇರೋದು ತುಂಬ ವಿಶೇಷ ಅಂತ ಹೇಳ್ಬೋದು. ಸೊ ಮುಖ್ಯವಾಗಿ ಹದಿನಾಲ್ಕನೇ ತಾರೀಕು ಗುರು ನಿಮಗೆ ಬಲವಾಗಿದ್ದಾರೆ, ಎರಡನೇ ಮನೆಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ ಮಿಥುನಕ್ಕೆ. ತುಂಬ ಬಲ, ತುಂಬ ಗುರುಬಲ. ಧನಸ್ಥಾನಕ್ಕೆ ಗುರು ಬಲವಾಗಿರೋದು, ಧನಕಾರಕ ಪುತ್ರಕಾರಕನಾದಂತಹ ಗುರು ಬಂದು ಧನಸ್ಥಾನದಲ್ಲಿ ಕೂತ್ಕೊಳ್ಳೋದು ತುಂಬ ಅದೃಷ್ಟ ಅಂತ ಹೇಳ್ಬೋದು. ಜನ್ಮ ಗುರು ನರೋದುಃಖಂ ಅಂದರೆ ಇಷ್ಟು ಒಂದು ವರ್ಷದ ಒಂದು ವರ್ಷಗಳ ಕಾಲ ನಿಮ್ಮ ಮನೆಯಲ್ಲಿ ಇದ್ದಂತಹ ಗುರು ಹಲವಾರು ಸಮಸ್ಯೆಗಳನ್ನ ಕೊಟ್ಟಿದ್ರು. ಮಾನಸಿಕ ಕಿರಿಕಿರಿ, ತುಂಬ ತೊಂದರೆ, ಮನಸ್ಸಲ್ಲಿ ತೊಳಲಾಟ, ಸೊ ಅವಮಾನ ಇದೆಲ್ಲನೂ ಕೊಟ್ಟಿದ್ರು. ಸೊ ಅದೇ ಅದರ ಎಲ್ಲರಿಂದನೂ ಮುಕ್ತಿ ಪಡೆದು ಇವತ್ತು ಧನಸ್ಥಾನಕ್ಕೆ ಬಂದು ಅವ್ರು ಕೂತ್ಕೊಳ್ಳುವಂಥದ್ದು ಹದಿನಾಲ್ಕನೇ ತಾರೀಕು. ಗುರು ರಾಹು ಹತ್ತನೇ ಮನೆಗೆ, ಕೇತು ನಾಲ್ಕನೇ ಮನೆಗೆ ಬರ್ತಾರೆ ಅಂತ ಈಗಾಗಲೇ ಹೇಳಿದೆ. ರಾಜಯೋಗ ಉಂಟಾಗ್ತಾ ಇದೆ ನಿಮಗೆ. ಸೊ ಗುರು ಎರಡನೇ ಮನೆಗೆ ಬಂದು ಕುತ್ಕೊಳ್ಳೋದು ರಾಜಯೋಗ ಅಂತ ಹೇಳ್ತೇನೆ. ಧನ ಲಾಭ, ಯಾರಿಗಾದ್ರೂ ದುಡ್ಡು ಕೊಟ್ಟು ಅವ್ರು ಕೊಡಲಿಕ್ಕೆ ಸತಾಯಿಸ್ತಿದ್ರು ಅಂದರೆ ಇದು ಒಳ್ಳೆ ಸಮಯ ನಿಮಗೆ ತಿರುಗಿಸಿ ವಾಪಸ್ಸು ದುಡ್ಡು ಬರುವಂಥ ಸಂದರ್ಭ ತುಂಬ ಇದೆ. ಸಂತಾನ ಏನಾದರೂ ಅಪೇಕ್ಷೆ ಮಾಡ್ತಾ ಇದ್ರೆ, ಯಾರಾದರೂ ಪ್ರೆಗ್ನೆನ್ಸಿ ಪ್ಲ್ಯಾನಿಂಗ್, ಅಯ್ಯೋ ಮಕ್ಕಳಾಗ್ತಾ ಇಲ್ಲ ಅಂದರೆ ಒಳ್ಳೆ ಗುರುಬಲ ಬಂದಿದೆ. ಸೊ ಇವಾಗ ಸಂತಾನದಲ್ಲಿ ಶುಭ ಫಲವನ್ನು ಪಡೆಯುವಂಥದ್ದು ಇದೇ. ಮನೆ ಕಟ್ಟೋರಿಗೆ ಶುಭ ಸುದ್ದಿ. ಸೊ ಯಾರಾದರೂ ಮನೆ ಕಟ್ಟಬೇಕು, ನಂದೇ ಆದಂಥ ಮನೆ ಮಾಡ್ಕೋಬೇಕು ಅನ್ನೋ ಒಂದು ಆಕಾಂಕ್ಷೆಯಲ್ಲಿದ್ದರೆ ಅದು ಸಹ ನೆರವೇರುತ್ತೆ. ಮದುವೆ ಅಪೇಕ್ಷಿತರಿಗೆ ಮದುವೆ ಕೂಡ್ ಬರುವಂಥ, ಕಂಕಣ ಭಾಗ್ಯ ಬರುವಂಥ ಒಂದು ಸಮಯ ಬಂದಿದೆ. ಶುಭ ಸಮಯ ಅಂತಲೇ ಹೇಳ್ತೀನಿ. ಉದ್ಯೋಗದಲ್ಲಿ ಬಡ್ತಿ, ಯಾರಾದರೂ ಪ್ರಮೋಷನ್ ನೋಡ್ತಾ ಇದ್ದೀರಾ, ಸ್ಯಾಲ್ರಿ ಹೈಕ್ ನೋಡ್ತಾ ಇದ್ದೀರಾ ಅಂದರೆ ಇದು ಒಂದು ಗುಡ್ ಟೈಮು ನಿಮಗೆ ಉದ್ಯೋಗದಲ್ಲಿ ಬಡ್ತಿ ಬರೋದಕ್ಕೆ. ಹಾಗೂ ವಿದ್ಯಾರ್ಥಿಗಳಿಗೆ ಅನುಕೂಲ ಅಂತ ಹೇಳ್ತೀನಿ. ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿ ಅವರ ವಿದ್ಯಾಭ್ಯಾಸ ಸಾಗುವಂಥದ್ದು. ಹಿಡಿದ ಕೆಲಸ ಎಲ್ಲವೂ ಸಹ ಆಗ್ತವೆ, ಹಿಡಿದ ಕೆಲಸ ಜಯವಾಗ್ತದೆ ಅಂತ ಹೇಳ್ತೀನಿ. ಮತ್ತು ಅಧಿಕ ಲಾಭ, ಯಾವುದೇ ಕೆಲಸ ಯಾರಾದರೂ ವ್ಯಾಪಾರ ಗೀಪಾರ ಉದ್ಯೋಗಸ್ಥರು ಯಾರಿದ್ರೂ ಸಹ ಅವರೆಲ್ಲರಿಗೂ ಸಹ ಅಧಿಕ ಲಾಭ ಅಂತ ಹೇಳ್ತೀನಿ. ಅಷ್ಟಮಾಧಿಪತಿಯಾದಂತಹ ಗುರು ಗುರು ಮತ್ತು ಲಾಭಾಧಿಪತಿ ಮತ್ತು ಅಷ್ಟಮಾಧಿಪತಿ ಆದಂತಹ ಗುರು ಅಷ್ಟಮದ ಅಷ್ಟಮಕ್ಕೂ ದೃಷ್ಟಿ ಬೀಳೋದ್ರಿಂದ ಸೊ ನಿಮಗೆ ಲಾಭ ಅಂತ ಹೇಳ್ತೀನಿ. ಮತ್ತು ಆರೋಗ್ಯದಲ್ಲಿ ಚೇತರಿಕೆ ಕಾಣ್ ಕಾಣ್ಬೋದು, ಅದೃಷ್ಟ ಹುಡ್ಕೊಂಡು ಬರುತ್ತೆ ಅಂತಲೂ ಹೇಳ್ಬೋದು. ಸೊ ಬುಧನಿಂದ ಸಹ ಉತ್ತಮವಾದಂಥ ಫಲಗಳನ್ನೇ ನಿರೀಕ್ಷಿಸ್ಬೋದು. ಸೊ ಯಾವುದೇ ತೊಂದರೆ ಬುಧಗ್ರಹನಿಂದ ಇಲ್ಲ. ಸೂರ್ಯಗ್ರಹ ತಮ್ಮದೇ ರಾಶಿಗೆ ಬ ಬರೋದ್ರಿಂದ ತಂದೆಯ ಆಶೀರ್ವಾದ ಬಹಳ ಮುಖ್ಯ. ಮನೆಯಲ್ಲಿ ಸ್ವಲ್ಪ ಶಾಂತಿ, ಸ್ವಲ್ಪ ಕೋಪಗ್ರಸ್ತರಾಗ್ಬೋದು, ಆದರೂ ಪರವಾಗಿಲ್ಲ, ಕೋಪನ ಕಳ ಕಡಿಮೆ ಮಾಡ್ಕೊಳ್ಳಿ, ತಾಳ್ಮೆ ಇರಲಿ, ಮೃದುವಾದ ಮಾತಿರಲಿ, ಹುಂಬು ಬೇಡ. ಸೊ ಸ್ವಲ್ಪ ತೊಂದರೆ ಅಂತ ತೊಂದರೆಗೆ ಸಿಕ್ಕಾಕೊಳ್ಳೋದು ಬೇಡ. ಸೊ ಎಲ್ಲವೂ ಗೊತ್ತಿದ್ದಾಗ ಅದನ್ನು ತಡೆಯೋದು ಸಹ ನಮ್ಮ ಕೈಲಿ ಇರುತ್ತೆ. ಸೊ ತಾಯಿ ಆರೋಗ್ಯದ ಕಡೆ ಸ್ವಲ್ಪ ಗಮನ ಇರಲಿ. ದೀರ್ಘಕಾಲದಿಂದ ಏನಾದರೂ ತಾಯಿ ಯಾವುದಾದ್ರೂ ಆರೋಗ್ಯ ಸಮಸ್ಯೆ ಎದುರಿಸ್ತಾ ಇದ್ದರೆ ಅದಕ್ಕೂ ಪರಿಹಾರಗಳು ಕಂಡು ಬರುತ್ತೆ. ಹತ್ತನೇ ಮನೆಯಲ್ಲಿ ಶನಿ, ಹತ್ತನೇ ಮನೆಯಲ್ಲಿ ರಾಹು ಶನಿಯ ಮನೆಯಲ್ಲಿ ಕೂತಿರೋದ್ರಿಂದ ಉದ್ಯೋಗದಲ್ಲಿ ಬಡ್ತಿ ಅಂತ ನಾನು ಈಗಾಗಲೇ ಹೇಳ್ದಂಗೆ ಉದ್ಯೋಗದಲ್ಲಿ ಬಡ್ತಿಯನ್ನು ಕಂಡು ಬರ್ತಾರೆ. ವಿದೇಶಕ್ಕೆ ಪ್ರಯಾಣ, ವಿದೇಶದಲ್ಲಿ ಉದ್ಯೋಗವನ್ನು ಬಯಸ್ತಾ ಇದ್ರೆ ಅದು ಸಹ ನೆರವೇರುವಂಥದ್ದಿದೆ. ರೈತರಿಗೆ ಬಹಳ ಅನುಕೂಲ ಆಗುವಂಥದ್ದು. ಕೋಪ ಹೆಚ್ಚಾಗುವ ಸಾಧ್ಯತೆ ಇದೆ, ಅದನ್ನು ಕಡಿಮೆ ಮಾಡ್ಕೊಳ್ಳಿ. ತಾಯಿಯ ಆರೋಗ್ಯದ ಕಡೆ ಗಮನ ಇರಲಿ. ವ್ಯಾಪಾರಸ್ಥರಿಗೆ ಅನುಕೂಲವಾಗುವಂಥದ್ದು. ತಂದೆಯ ಆಸ್ತಿಯಲ್ಲಿ ಯಾವುದಾದ್ರೂ ಲಾಭದಾಯಕವಾದಂತಹ ಅಂಶ ಬರುವಂಥದ್ದು, ಏನೋ ಲಾಭ ಬರುವಂಥದ್ದು, ತಂದೆಯ ಆಸ್ತಿ ಬರುವಂಥದ್ದು, ಇದೆಲ್ಲನೂ ಸಹ ತೋರಿಸ್ತಾ ಇದೆ. ಕೋರ್ಟು ಕಚೇರಿಗಳಲ್ಲಿ ಯಾವುದಾದ್ರೂ ಪೆಂಡಿಂಗ್ ಕೇಸಸ್ ಇದ್ದರೆ ಇತ್ಯರ್ಥವಾಗುವಂಥದ್ದು. ಪೆಂಡಿಂಗ್ ಕೇಸ್ ಏನಾದರೂ ಇದ್ದರೆ ಅದರಲ್ಲಿ ಜಯ ನಿಮಗೆ ಅಂತ ನಾನು ಹೇಳ್ತೀನಿ. ಸೊ ಉದ್ಯೋಗ ಉದ್ಯೋಗ ಯಾರಾದರೂ ಹುಡುಕ್ತಾ ಇದ್ದರೆ, ತುಂಬ ದಿನದಿಂದ ಕೆಲಸ ಹುಡುಕ್ತಾ ಇದ್ದೀನಿ, ಸಿಗ್ತಾ ಇಲ್ಲ ಗುರುಗಳೇ ಅಂತ ಯಾರಾದರೂ ಕೇಳ್ತಿದ್ರೆ, ಗುರುಗಳು ನಿಮ್ಮ ನಿಮಗೊಂದು ದ ತುಂಬ ಪೂರ್ಣ ಬಲವನ್ನು ಕೊಡ್ತಾ ಇರುವಂಥದ್ದು. ಉದ್ಯೋಗದಲ್ಲಿ ಒಂದು ಯಶಸ್ಸು ಕಾಣ್ತೀರಾ. ಮನೆಯಲ್ಲಿ ಶಾಂತಿ, ತಾಳ್ಮೆಯಿಂದಿರಿ, ಎಲ್ಲ ಕೆಲಸಗಳು ತನ್ನಿಂದ ತಾನೇ ಆಗುವಂಥದ್ದು. ವ್ಯಯಾಧಿಪತಿ ಮೂರನೇ ಮನೇಲಿರೋದ್ರಿಂದ ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗ್ಬೋದು. ಯಾರಿಗೂ ಸಹ ಶ್ಯೂರಿಟಿ ಬೇಡ, ಯಾರಿಗೂ ಸಹ ಶ್ಯೂರಿಟಿ ಹಾಕೋದು ಅದೇ ಅದೊಂದು ಸ್ವಲ್ಪ ಅದರೊಂದು ಸ್ವಲ್ಪ ಅದರಿಂದ ಎಚ್ಚರಿಕೆ ಇರಬೇಕು. ಸ್ವಲ್ಪ ಹಣದ ವ್ಯವಹಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹಾರ ಮಾಡುವಂಥದ್ದು. ಸೊ ಲಕ್ಷ್ಮೀ ಸಮೇತ ನರಸಿಂಹದೇವರ ಪ್ರಾರ್ಥನೆ ಮಾಡಿ, ದರ್ಶನ ಮಾಡಿ, ಹಾಗೂ ದುರ್ಗಾದೇವಿಯ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಸೊ ಆದಷ್ಟು ಮಂತ್ಲಿ ಎರಡು ಮೂರು ಸಲನಾದರೂ ಹೋಗಿ ಬರೋದು ತುಂಬ ಯಶಸ್ಸು ತಂದು ಕೊಡುತ್ತೆ, ಒಳ್ಳೇದು ಮಾಡುತ್ತೆ. ಸರ್ವೇ ಜನಾಃ ಸುಖಿನೋ ಭವಂತು. ನಮಸ್ಕಾರ.